ನಮ್ಮದ್ರಲ್ಲೂ.
ಅದಲ್ಲ. ಇದು ಸುತ್ತ ದೊಡ್ಡ ಬರುತ್ತಂತೆ ಅದೇನೋ.
ಗೊತ್ತಿಲ್ಲ. ಇಲ್ಲಿ ಮಾಡಿಬಿಟ್ಟು ಊರಿಗೆ ಹೋಗೋಣ ಅನ್ಕೊಂಡಿದ್ದೀವಿ. ನಾಳೆ ನಿಮ್ಗೆ ಹೇಳ್ತಾ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಎಲ್ಲೂ ಅಂತ ಇನ್ನ ನನಗೆ ಗೊತ್ತು, ಆದರೆ ನಿಮಗೆ ಸಮೇತ ಬಾಯ್ ಹೇಳ್ಬಿಡೋಗಿ.
Bye friend.
Hello friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತು ಶುಕ್ರವಾರದ ವ್ಲಾಗು. ಏನು ಗೊತ್ತಾ ಫ್ರೆಂಡ್ಸ್, ಇದೆಲ್ಲ ಕ್ಲೀನ್ ಮಾಡಬೇಕು, ಕಬೋರ್ಡೆಲ್ಲ ಡಬ್ಬಗಳೆಲ್ಲ ಇಳಿಸ್ಬೇಕು. ಇವತ್ತೆಲ್ಲ ಒಂದಿನ ಒಂದು ಕೆಲಸ ಆಗಿಲ್ಲ, ಅಡುಗೆ ಮಾಡಿಲ್ಲ. ಬೆಳಗ್ಗೆ ಚಪಾತಿ ಬೆಂಡೆಕಾಯಿ ಗೊಜ್ಜು ಮಾಡಿದ್ದೆ. ಆಮೇಲೆ ಪೂಜೆ ಏನು ನೆನ್ನೆಯಿಂದ ಮಾಡಿಲ್ಲ. ಇನ್ನು ಕ್ಲೀನ್ ಎಲ್ಲ ಮಾಡಿ ಸೋಮವಾರನೇ ಒಂದೇ ಸರಿ. ಫಸ್ಟ್ ಇದೆಲ್ಲ ಕಬೋರ್ಡ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಸಾಂಬಾರೇನು ಮಾಡಲ್ಲ, ಪಲಾವ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ಬಟ್ಟೆ ಮಿಷಿನ್ಗೆ ಹಾಕಿದ್ದೆ ಫ್ರೆಂಡ್ಸ್. ಇದೆಲ್ಲ ತೆಗೆದು ಅರ್ಧ ಹಾಲಲ್ಲಿ ಇಕ್ಕಿದ್ದೀನಿ ನೋಡಿ, ಅರ್ಧ ಹಾಲಲ್ಲಿ ಇಕ್ಕಿದ್ದೀನಿ. ಇವಾಗ ಬಟ್ಟೆ ಮಿಷಿನ್ ಆಯಿತು, ಸೌಂಡ್ ಬಂತು. ಬಟ್ಟೆ ಒಣಗಾಕ್ಬಿಟ್ಟು ಬಂದು ಪಲಾವ್ ಮಾಡಿಟ್ಬಿಡ್ತೀನಿ ಫಸ್ಟು, ಆಮೇಲೆ ಕಬೋರ್ಡ್ ಕ್ಲೀನ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇಷ್ಟಿಲ್ಲ ಕ್ಲೀನಿಂಗು. ಬಟ್ಟೆ ಆಗೈತೆ, ಬಟ್ಟೆ ಒಣಗಾಕ್ಬಿಟ್ಟು ಬರಬೇಕು. ಇನ್ನು ನಾಳೆ ನಾಳಿದ್ದೆ ಪಕ್ಕದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ಡಿಸ್ಟರ್ಬ್ ಆದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸೌಂಡ್ ಬರ್ತಾಯಿದೆ. ಜೀನ್ಸ್ ವೇರು ಫಸ್ಟು ಬೆಳಗ್ಗೆನೇ ಹಾಕಿದ್ದೆ. ನಮ್ಮ ಯಜಮಾನ್ರದ್ದು 5-6 ಜೀನ್ಸ್ ಇತ್ತು, ಅದನ್ನೆಲ್ಲ ಒಣಗಾಕ್ಬಿಟ್ಟು ಬಂದು ಸ್ವಲ್ಪ ಊಟ ಮಾಡಿದೆ ಚಪಾತಿ. ಇವಾಗ ಈ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಬಂದು ನಾಳೆ ಎಲ್ಲ ಬೆಡ್ಶೀಟ್ ಹಾಕಬೇಕು, ಬೆಡ್ಶೀಟ್ ಎಲ್ಲ ಹಾಕ್ಬೇಕು. ಅದಕ್ಕೆ ಇವತ್ತು 2 ಸಾರಿ ಬಟ್ಟೆ ಹಾಕ್ಬಿಟ್ಟೆ. ಬಟ್ಟೆ ಒಣಗಾಕ್ಬಿಟ್ಟು ಬಂದು ಪಲಾವ್ ಮಾಡಿ ಮತ್ತೆ ಕಬೋರ್ಡ್ ಕ್ಲೀನ್ ಮಾಡಬೇಕು. ಬನ್ನಿ ಫ್ರೆಂಡ್ಸ್, ಬಟ್ಟೆ ಒಣಗಾಕಕ್ಕೆ ಹೋಗೋಣ, ತೋರಿಸ್ತೀನಿ. ಇಷ್ಟೊಂದು ಬಟ್ಟೆ ಇದೆ. ಜೀನ್ಸ್ ಪ್ಯಾಂಟ್ ಎಲ್ಲ ಒಣಗಾಕಿದ್ದೆ, ನಾವು ಒಣಗಬೇಕು, ಸ್ವಲ್ಪ ಸ್ವಲ್ಪ ತ್ಯಾಮ ಇದೆ. ಓಕೆ ಫ್ರೆಂಡ್ಸ್, ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಮತ್ತೆ ಸಿಗ್ತೀನಿ. ಫ್ರೆಂಡ್ಸ್, ಕೆಲಸ ಮಾಡ್ತಾವ್ರೆ, ಅಡ್ಜಸ್ಟ್ ಮಾಡ್ಕೊಂಡ್ರೆ ಸೌಂಡ್ ಬಂದರೆ. ಬಟ್ಟೆ ಒಣಗಾಕ್ಬಿಟ್ಟು ಬಂದೆ. ಇವಾಗ ಪಟ ಪಟ ಅಂತ ಪಲಾವ್ ಮಾಡಬೇಕು. ಪಲಾವ್ ಮಾಡಿಬಿಟ್ಟು ಕಬೋರ್ಡ್ ಕ್ಲೀನ್ ಮಾಡಬೇಕು. ಡಬ್ಬಗಳೆಲ್ಲ ಆಲ್ಮೋಸ್ಟು ಖಾಲಿ ಆಗಿದ್ದಾಗಿದ್ದು ತೊಳೆದು ತೊಳೆದು ಹಂಗೆ ಇಕ್ಕಿದ್ದೀನಿ.
ಅಂದರೆ ಕಬೋರ್ಡ್ ಒರೆಸ್ಬಿಟ್ಟು ಇಕ್ಕಬೇಕು. ಡಬ್ಬಗಳೆಲ್ಲ ಆಗಿದ್ದು ಆಗಿದ್ದು ಖಾಲಿ ತೊಳೆದು ತೊಳೆದು ಹಂಗೆ ಇಕ್ಕಿದ್ದೀನಿ. ಡೈಲಿ ಯೂಸ್ ಮಾಡೋದು ಹಾಕ್ಕೊಂಡಿದ್ದೀನಿ. ಇನ್ನೆಲ್ಲ ಕಾಳುಗಳೆಲ್ಲ ಫ್ರೀಝರಲ್ಲಿ ಇಟ್ಕೊಂಡಿದ್ದೀನಿ. ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗಲ್ಲ. ಓಕೆ ಫ್ರೆಂಡ್ಸ್, ಇವಾಗ ಬೇಗ ಬೇಗ ಪಲಾವ್ ಮಾಡಬೇಕು. ಇವತ್ತು ಬೆಳಗ್ಗೆಯಿಂದ ಏನು ಕೆಲಸ ಅಂದರೆ ಚಪಾತಿ ಗೊಜ್ಜು ಮಾಡಿದೆ ಅಷ್ಟೇ. ಪಾತ್ರೆ ಕೂಡ ಹಂಗೆ ಬಾಕಿ ಐತೆ ನೋಡಿ. ಪಾತ್ರೆಗಳೆಲ್ಲ ಹಂಗೆ ಇವೆ. ಸ್ಟವ್ ಎಲ್ಲ ಕ್ಲೀನ್ ಮಾಡಿಲ್ಲ. ಸಾರಿತ್ತು ಹಂಗೆ ಅನ್ನ ಮಾಡೋಣ ಅಂದ್ಕೊಂಡೆ, ಆದರೆ ಯಾಕೋ ಮನಸ್ಸು ಒಪ್ಪಿಲ್ಲ. ಮಕ್ಕಳು ಬಂದು ತಿನ್ನಲ್ಲ. ಅದಕ್ಕೆ ಇವಾಗ ಬೇಗ ಬೇಗ ಅಡುಗೆ ರೆಡಿ ಮಾಡಿಬಿಡ್ಬೇಕು. ಬನ್ನಿ ಫ್ರೆಂಡ್ಸ್, ಪಲಾವ್ಗೆಲ್ಲ ರೆಡಿ ಮಾಡಿಬಿಟ್ಟು ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಪಲಾವ್ಗೆಲ್ಲ ನೋಡಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಇದೆಲ್ಲ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಮೊಗ್ಗು, ಸ್ಟಾರ್ ಮೊಗ್ಗು, ಮರಾಠಿ ಮೊಗ್ಗು, ಪಲಾವ್ ಎಲೆ, ಕಸ್ತೂರಿ ಮೆಂತೆ, ಈರುಳ್ಳಿ, ಟಮಾಟ, ತರಕಾರಿ ಇಷ್ಟು ಸೇರಿ ಇವಾಗ ಪಲಾವ್ ಮುಂದೆ ರೆಡಿಯಾಗಿ. ಫ್ರೆಂಡ್ಸ್, ಪಲಾವ್ ರೆಡಿ. ನಮ್ಮ ಅಕ್ಕ ಮಗ ಬಂದ ಇವಾಗ. ಕಬೋರ್ಡು ಖಾಲಿ ಮಾಡಿದೆ. ಇವಾಗ ಒರೆಸ್ಬಿಟ್ಟು ತುಂಬಿರೋ ಡಬ್ಬಗಳೆಲ್ಲ ಎತ್ತಿಕ್ಬೇಕು. ಫಸ್ಟಿಗೆ ಕಬೋರ್ಡೆಲ್ಲ ಒರೆಸ್ಬಿಟ್ಟು ಆಮೇಲೆ ಎತ್ತಿಕ್ಬೇಕು. ಆಲ್ಮೋಸ್ಟ್ ಎಲ್ಲ ಖಾಲಿ ಮಾಡಿದೆ. ಡಬ್ಬ ಎಲ್ಲ ರೇಷನ್ ಖಾಲಿ ಖಾಲಿ ಆದಂಗೆ ಒರೆಸ್ ತೊಳೆದು ತೊಳೆದು ಇಕ್ಕೊಂಬಿಟ್ಟಿದ್ದೀನಿ. ಇವಾಗೆಲ್ಲ ಕಬೋರ್ಡೆಲ್ಲ ಒರೆಸ್ಬಿಟ್ಟು ಸ್ಪೂನ್ ಕಾಲಗನೆ ಒನ್ ಟೈಮ್ಗೆ ಮಾಡಿದೆ, ಮಧ್ಯಾಹ್ನ ಟೈಮ್ಗೆ. ಮತ್ತು ರಾತ್ರಿಗೆ ಏನಾನ ಮಾಡಬೇಕು. ಕಬೋರ್ಡೆಲ್ಲ ಒರೆಸೋಣ ಇವಾಗ. ಇದು ಗಾಜಿಂದು ಪಾತ್ರೆ ಎಲ್ಲ ಖಾಲಿ ಮಾಡಿದ್ದು ಇವತ್ತು ಕ್ಲೀನ್ ಮಾಡಿಟ್ಬಿಡ್ತೀನಿ. ಕಬೋರ್ಡ್ ಬಂದಾಗ ಒರೆಸಿ ಎತ್ತಿಕ್ಕಿದ್ದಿದ್ದು ಇವತ್ತು ಕ್ಲೀನ್ ಮಾಡ್ತಾಯಿದ್ದೀನಿ. ಎಷ್ಟು 4 ತಿಂಗಳು ಇದ್ಯಾವುದು ಮೇನಲ್ಲಿ ಬಂದಿದ್ದು June, July, August, September, October. October ಇನ್ನೂ ಕಂಪ್ಲೀಟ್ ಆಗಿಲ್ಲ, 4.5 ತಿಂಗಳಾಯಿತು. ಓಕೆ ಫ್ರೆಂಡ್ಸ್, ಒರೆಸ್ಬಿಟ್ಟು ಇವಾಗ ಕಬೋರ್ಡೆಲ್ಲ ಒರೆಸ್ಬೇಕು. ಕಬೋರ್ಡೆಲ್ಲ ಒರೆಸ್ಬಿಟ್ಟು ಕಂಪ್ಲೀಟಾಗಿ ಜೋಡಿಸ್ಬಿಟ್ಟು ಮತ್ತೆ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ಎಲ್ಲ ಕ್ಲೀನಾಗಿ ಒರೆಸಿ ಖಾಲಿ ಇರೋ ಬಾಕ್ಸೆಲ್ಲ ತೊಳೆದು, ಬಾಕ್ಸೆಲ್ಲ ಖಾಲಿ ಆಗ್ತಾ ಆಗ್ತಾನೆ ತೊಳೆದಿಕ್ಕೊಂಡೆ. ತೊಳೆದು ಮೇಲೆ ಎತ್ತಿಕ್ಕಿದ್ದೆ. ಹೆಂಗಂದರೆ ಹಿಂಗೆ ಜೋಡಿಸ್ಬಿಟ್ಟಿದ್ದೆ. ಖಾಲಿ ಆಗ್ತಾ ಆಗ್ತಾ ಹಬ್ಬಕ್ಕೆ ಜೋಡಿಸ್ಕೊಳ್ಳೋಣ ಮತ್ತೆ ಒಂದು ಸರಿ ಅಂದ್ಬಿಟ್ಟು ಇವಾಗ ನೀಟಾಗಿ ಜೋಡಿಸಿದ್ದೀನಿ. ನೀಟಾಗಿ ಎಲ್ಲ ಬೇಡದಿರೋವೆಲ್ಲ ಮೇಲೆ ಇಕ್ಕಿದ್ದೀನಿ. ಕ್ಲೀನಾಗಿ ತೋರಿಸ್ತೀನಿ ನೋಡ್ರಿ. ನೋಡಿ ಫ್ರೆಂಡ್ಸ್, ಇದು ಪಕ್ಕದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ಸೌಂಡ್ ಬರ್ತಾಯಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಟಾಣಿ, ಕಡಲೆ, ಹೆಸ್ರು ಕಾಳು ಇವೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ, ಆದರೆ ಡಬ್ಬದಲ್ಲಿ ಖಾಲಿ ಇರೋದು ಬೇಡ ಅಂದ್ಬಿಟ್ಟು ಹಾಕಿಕ್ಕಿದ್ದೀನಿ. ಗಾಜಿಂದೆಲ್ಲ ಸ್ವಲ್ಪ ಇದರಲ್ಲಿ ಪ್ಯಾಕೆಟ್ಗಳು, ಪುಳಿಯೋಗರೆ ಪ್ಯಾಕೆಟು ಆ ಥರವೆಲ್ಲ ಹಾಕಿಕ್ಕಿದ್ದೀನಿ. ಇವೆಲ್ಲ ಇನ್ನು ಖಾಲಿ. ಮತ್ತು ಕಡಲೆ ಬೀಜ, ಕಡಲೆಬೇಳೆ ಇದೆಲ್ಲ ಡೈಲಿ ಯೂಸ್ ಮಾಡ್ತೀನಿ. ಕಡಲೆ ಬೀಜ ಬೇಕೇ ಬೇಕು. ಕೊಬ್ಬರಿ ಎಣ್ಣೆ ಅಲ್ಲಿಕ್ಕಕ್ಕೆ ಜಾಗ ಇಲ್ಲ ಅಂತ ರೂಮಲ್ಲಿ ಇಟ್ಕೊಂಡಿದ್ದೀನಿ. ಇದು ರವೆ, ಸ್ಟೀಲ್ ಡಬ್ಬದಲ್ಲಿರೋದು ರವೆ. ಮತ್ತು ನೋಡಿ, ಉದ್ದಿನಬೇಳೆ ಬೇಕೇ ಬೇಕು. ವಾರದಲ್ಲೇ ಎರಡು ಒಂದು ಸರಿ ನೆನೆ ಹಾಕಿದ್ರೆ 3 ದಿನ ಮಾಡ್ತೀನಿ. ಬೇಳೆ ಸಕ್ಕರೆ ಯೂಸ್ ಮಾಡಲ್ಲ ಜಾಸ್ತಿ, ಆದ್ರೂ ಡಬ್ಬದಲ್ಲಿ ಇರಲಿ ಅಂತ ಹಾಕಿಕ್ಕಿದ್ದೀನಿ. ರವೆನೂ ಅಷ್ಟೇ, ಇದು ಹುರ್ಗಡ್ಲೆನೂ ಅಷ್ಟೇ ಯೂಸ್ ಮಾಡಲ್ಲ, ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ತೀನಿ. ಮತ್ತು ಜೀರಿಗೆ, ಮೆಣಸು, ಮೆಂತ್ಯ. ಇದು ಮೆಂತ್ಯ ದೋಸೆಗೆ ಮಾತ್ರ ಹಾಕ್ತೀನಿ, ಇನ್ನೇನಕ್ಕೆ ಯೂಸ್ ಆಗಲ್ಲ. ಸಾಸಿವೆ, ಅರ್ಶಿಣ ಪುಡಿ, ಇದು ಸಾಂಬಾರು ಪುಡಿ, ಇದು ಬರೀ ಖಾರದ ಪುಡಿ, ಇದು ಧನಿಯಾ ಪುಡಿ, ಜೀರಿಗೆ, ಇಷ್ಟೆಲ್ಲ. ಮತ್ತು ಈ ಕಡೆ ಉದ್ದಿನಬೇಳೆ ಎಕ್ಸ್ಟ್ರಾ ಇರೋದು ಅಲ್ಲಿ ಹಾಕಿಕ್ಕಿದ್ದೀನಿ. ಮತ್ತು ಬೆಲ್ಲ ಬೇರೆ ಕವರೆಲ್ಲ ಇದೆ, ಅದನ್ನ ಎತ್ತಿಲ್ಲ, ಅದು ಜಾಸ್ತಿ ಇದೆ, ಅದನ್ನ ಯೂಸ್ ಮಾಡಿಬಿಟ್ಟು ಆಮೇಲೆ ಎತ್ಕೊಳೋಣ ಅಂತ. ಡಬ್ಬ ಅದು ಜಾಸ್ತಿ ಆಗುತ್ತೆ. ಇಲ್ಲಿ ಮತ್ತೆ ಚಿಕ್ಕ ಡಬ್ಬಲ್ಲಿ ಕತ್ಲು ಕಾಣಿಸ್ತೈತೋ ಇಲ್ಲೋ ಗೊತ್ತಿಲ್ಲ. ಇದರಲ್ಲಿ ಜೀರಿಗೆ, ಇದು ಗರಂ ಮಸಾಲ ನಾನೇ ಮಾಡಿರೋದು, ಮನೆಯಲ್ಲೇ ಮಾಡಿರೋದು. ಜೀರಿಗೆ ಮೆಣಸು ಅಷ್ಟೇ ನಾನೇ ಮನೆಯಲ್ಲೇ ಮಾಡ್ಕೊತೀನಿ. ಮತ್ತು ಮೆಣಸು ಪೌಡ್ರು ಅಷ್ಟೇ ನಾನು ಮನೆಯಲ್ಲೇ ಪೌಡ್ರ್ ಮಾಡಿ ಹುರಿದು ಇಟ್ಕೊತೀನಿ. ಪ್ಯಾಕೆಟ್ ಎಲ್ಲ ತರೋಕ್ಕೋಗಲ್ಲ. ಇದು ಕಳ್ಸಿದ ಅಕ್ಕಿ ನೀರು, ಅಕ್ಕಿ ನೀರು ಚೆಲ್ಬಿಟ್ಟು ಅಕ್ಕಿ ಈ ಥರ ಡಬ್ಬದಲ್ಲಿ ಹಾಕಿಕ್ತೀನಿ. ಆಮೇಲೆ ಯಾವಾಗನ ಒಂದು ಸಾರಿ ಮಕ್ಕಳಿಗೆ ಬೆಲ್ಲದನ್ನ ಮಾಡಿಕೊಡ್ತೀನಿ. ಇದು ರಾಗಿ ಹಸಿಟ್ಟು, ಇದು ಗೋಧಿ ಹಸಿಟ್ಟು. ಅಕ್ಕಿ ಡಬ್ಬ ಇಲ್ಲಿ ಇಕ್ಕಕ್ಕೆ ಜಾಗ ಇಲ್ಲ, ಅದಕ್ಕೋಸ್ಕರ ಇಲ್ಲಿ ಇಕ್ಕಿದ್ದೀನಿ. ಇದು ಕಡಲೆಪುರಿ. ಟೈಲ್ಸ್ ಎಲ್ಲ ಒರೆಸಿದೆ ಫ್ರೆಂಡ್ಸ್. ಟೈಲ್ಸು ಕಿಚನಲ್ಲಿರೋ ಕಿಟಕಿ ಒರೆಸಿದ್ದೀನಿ. ಮತ್ತು ನಾಳೆ ಇದೆಲ್ಲ ಆಲ್ಮೋಸ್ಟ್ ಆಯಿತು. ಬೇಡದೇ ಇರೋದೆಲ್ಲ ಕೆಳಗಡೆ ಇಕ್ಕಿದ್ದೀನಿ ಡಬ್ಬಗಳು. ಮತ್ತು ಒಂದು ಕುಕ್ಕರೆಲ್ಲ ಇಲ್ಲೇ ಇಕ್ಕೋದು. ಇವಾಗ ಯೂಸ್ ಮಾಡಿದ್ದೀನಿ, ಅದಕ್ಕೆ ಅಲ್ಲಿ ಇಕ್ಕಿದ್ದೀನಿ. ಈ ಫ್ರೆಂಡ್ಸ್, ಇದು ಆಲ್ಮೋಸ್ಟ್ ಎಲ್ಲ ಆಯಿತು, ಕ್ಲೀನ್ ಕಿಚನ್ ಆಯಿತು. ಇದು ಮೇಲೆ ಇರೋದು ಒರೆಸಿ ತೆಗೆಯೋಣ, ಎತ್ಕೊ ತೆಗೆಯೋಣ ಅಂದ್ಕೊಂಡೆ. ಇನ್ನು ವೀಡಿಯೋ ಐತೆ, ವೀಡಿಯೋ ಹಾಕಿಲ್ಲ ನೆನ್ನೆದು. ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು, ಅದೊಂದೈತೆ. ಇನ್ನು ಮಕ್ಕಳು ಬರ್ತಾರೆ, ಮಕ್ಕಳನ್ನ ಮಕ್ಕಳು ಬರ್ತಾರೆ, ಮಕ್ಕಳನ್ನ ಕರ್ಕೊಬರ್ಬೇಕು. ವೀಡಿಯೋ ಎಡಿಟ್ ಮಾಡಬೇಕು, ಅಪ್ಲೋಡ್ ಮಾಡಬೇಕು. ತುಂಬಾ ಲೇಟ್ ಆಯಿತು, ಇವಾಗೇ ಲೇಟ್ ಆಗೈತೆ. ಸುಮಾರು ಅಂದರೆ 3:15 ಆಗ್ತೈತೆ. ಇನ್ನು ಎಡಿಟ್ ಮಾಡೋಷ್ಟೊತ್ತಿಗೆ 1 ಅವರ್ ಬೇಕು. ಅಷ್ಟೊತ್ತಿಗೆ ಮಕ್ಕಳು ಬರ್ತಾರೆ. 1 ಅವರ್ಗೆ ಮುಂಚೆನೇ ಹೋಗಿ ತಮ್ಲೈನ್ ಹಾಕ್ಬಿಟ್ಟು ಮಕ್ಕಳನ್ನ ಕರ್ಕೊಬಂದು ಆಮೇಲೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ಮತ್ತು ಪಾತ್ರೆ ಎಲ್ಲ ತೊಳೆದಿಟ್ಟೆ, ಸ್ಟವ್ ಬಾಕಿ ಐತೆ. ಸ್ಟವ್ ಒರೆಸ್ಕೊಂಡು ಹಂಗೆ ಈ ಥರ ಟೈಲ್ಸ್ ಒರೆಸ್ಕೊಂಬಿಡೋಣ ಅಂತ ಸ್ಟವ್ ಬಾಕಿ ಇಕ್ಕಿದ್ದೀನಿ. ಪಲಾವ್ ಇವಾಗ ಮಾತ್ರ ಆಗುತ್ತೆ, ಮಧ್ಯಾಹ್ನ ಸಾಯಂ ರಾತ್ರಿಗೆ ಮತ್ತೆ ಏನಾನ ಮಾಡಬೇಕು. ಬೆಂಡೆಕಾಯಿ ಗೊಜ್ಜು ಸ್ವಲ್ಪ ಐತೆ. ಓಕೆ ಫ್ರೆಂಡ್ಸ್, ಇವಾಗ ಫುಲ್ಲು ಟಯರ್ಡ್ ಆಗಿಬಿಟ್ಟೈತೆ. ಇದನ್ನೆಲ್ಲ ಕಸ ಗುಡಿಸ್ಬಿಟ್ಟು ವೀಡಿಯೋ ಎಡಿಟ್ ಮಾಡಿ, ಸಾರಿ, ಮಕ್ಕಳನ್ನ ಕರ್ಕೊಬರ್ಬೇಕು. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ತುಂಬಾ ಕೆಲಸ ಇದೆ, ಇನ್ನು ಬಟ್ಟೆ ಎತ್ಕೊಬರ್ಬೇಕು. ಮಳೆ ಬರೋ ಥರ ಇದೆ, ಏನೋ ಗೊತ್ತಿಲ್ಲ, ಮಳೆ ಬರ್ತಾಯಿಲ್ಲ. ಜೀನ್ಸ್ ಪ್ಯಾಂಟು ಒಂದು ಸರಿ ಹಾಕಿದ್ದೀನಿ, ಬಟ್ಟೆ ಒಂದು ಸರಿ ಹಾಕಿದ್ದೀನಲ್ಲ. ಇನ್ನೂ ಮಳೆ ಬರೋ ಥರ ಇಲ್ಲ, ನೋಡೋಣ, ಒಂದು ಸ್ವಲ್ಪ ಒಣಗಬೇಕು. ಓಕೆ ಫ್ರೆಂಡ್ಸ್, ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇನ್ನು ಕೆಲಸ ಮನೆಯೆಲ್ಲ ಕಸ ಗುಡಿಸ್ಬೇಕು, ಸಾಕಾಗೋಯ್ತು ಫ್ರೆಂಡ್ಸ್. ರಾತ್ರಿ 8 ಗಂಟೆ ಆಗಿಲ್ಲ, 7:45 ಆಗಿದೆ. ಇವರು ಸ್ಕೂಲಿಂದ ಬಂದರು, ಊಟ ಪಲಾವ್ ತಿಂದರು.
ಫ್ರೆಂಡ್ಸ್, ನಾನು ಡೈಲಾಗ್ ಹೇಳ್ತೀನಿ ನೋಡ್ಕೊಳ್ಳಿ ಫ್ರೆಂಡ್ಸ್.
ಅವಳು ಹೋಮ್ವರ್ಕ್, ಅಲ್ಲೊಬ್ಳು ಹೋಮ್ವರ್ಕ್ ಬರಿತಾವಳೆ, ಇಲ್ಲೊಬ್ಳು ಹೋಮ್ವರ್ಕ್ ಬರಿತಾವಳೆ. ಅಡುಗೆ ಇನ್ನೂ ಏನೂ ಮಾಡಿಲ್ಲ. ಏನು ಮಾಡ್ತೀನಿ ಅಂದರೆ, ನೆನ್ನೆದೊಂದು ಸಾರು ಐತೆ, ಮೊನ್ನೆದೊಂದು ಸಾರು ಐತೆ, ಇವತ್ತಿಂದೊಂದು ಸ್ವಲ್ಪ ಗೊಜ್ಜೈತೆ.
ನಾನು ಡೈಲಾಗ್ ಅಲ್ಲ, ನೆನ್ನೆದೊಂದೈತೆ, ನೆನ್ನೆದೊಂದೈತೆ, ನೆನ್ನೆದೊಂದೈತೆ.
ಮಿಕ್ಸ್ ಸಾರು ಮಾಡ್ತೀಯ ಇವಾಗ?
ಅದನ್ನೆಲ್ಲ ಬಿಸಿ ಮಾಡಿಬಿಟ್ಟು ಇವಾಗ ಮುದ್ದೆ ಬೇಕಾ ಮುದ್ದೆ, ಅನ್ನ ಬೇಕಾ ಅನ್ನ.
ಅನ್ನ.
ನಂಗಂತೂ ಹಂಗೆ ಮಲ್ಕೊಂಡ್ರೆ ನಿದ್ದೆ ಬರುತ್ತೆ.
ಫ್ರೆಂಡ್ಸ್, ನಿಮಗೂ
ನಂಗೆ ಸಾಕಾಗ್ಬಿಟ್ಟಿದೆ. ಅವರು ಟ್ಯೂಷನಿಂದ ಬಂದು, ಅಯ್ಯೋ ಟ್ಯೂಷನಿಂದ ಅಂತೀನಿ, ಸ್ಕೂಲಿಂದ ಬಂದರು. ಅವಳು ಊಟ ತಿಂದರು ಸ್ವಲ್ಪ.
ಸ್ಕೂಲಿಂದ ಬಂದು ಟ್ಯೂಷನ್ಗೆ ಹೋಗಿ ಹೋಮ್ವರ್ಕ್ ಬರ್ದು ನಿದ್ದೆ ಮಾಡಬೇಕು.
ಅವಳು ಸ್ವಲ್ಪ
ನನ್ಗೆ ಎಲ್ಲಿ ಟೈಮ್ ಸಿಗುತ್ತಂತ ನೀನು?
ಅವಳಿಗೆ ಟೈಮ್ ಸಿಗಲ್ಲಂತೆ ಆಟ ಆಡೋಕ್ಕೆ. ಅವಳು ಹೋಮ್ವರ್ಕ್ ಬರೆದ್ಬಿಟ್ಟು ಒಂದು ಹೋಮ್ವರ್ಕು ಆಟ ಆಡೋಕ್ಕೆ ಹೋಗ್ಬಿಟ್ಟು ಬಂದು ಮತ್ತೆ ಟ್ಯೂಷನ್ಗೆ ಹೋದರು. ಟ್ಯೂಷನಿಂದ ಬಂದು ಹೋಮ್ವರ್ಕ್ ಬರೀತಾರೆ. ಟ್ಯೂಷನಲ್ಲಿ
ನಾನು ಆಟ ಆಡೇ ಇಲ್ಲ, ಆಟ ಆಡೇ ಇಲ್ಲ. ಪಟಾಕಿ ಮಾತ್ರ ಹೊಡೆದಿದ್ದು.
ಯಾವಾಗ?
ನಾನು ಕಾರುಣ್ಯ.
ಪಟಾಕಿ ಎಲ್ಲಿದು?
ಕಾರುಣ್ಯ ತಗೊಬರೋಣ ಬಾ ಅಂದ್ಲು.
ಎಲ್ಲಿ ತಗೊಬಂದೆ?
ಅದು ಬೆಂಕಿ ತರ, ಆದ್ರೆ ಹಿಂಗಿರುತ್ತೆ. ಓನ್ಲಿ 5 ರುಪೀಸ್.
ಅದೇ ಪಟಾಕಿ ಎಲ್ಲಿ ತಗೊಬಂದೆ?
ದೊಡ್ಡ ಬಾಕ್ಸ್ ಅಲ್ಲ, ಚಿಕ್ಕ ಬೆಂಕಿ ಪಟ್ಟಣ ಬರುತ್ತಲ್ಲ, ಅದ್ರಲ್ಲಿ ಗಿರ್ತೈತೆ.
ಹಾಂ. ಹಾಂ. ಹಾಂ.
ಅದನ್ನ ಆ ಬೆಂಕಿ ಪಟ್ಟಣದಲ್ಲಿ ಹಿಂಗ್ ಮಾಡ್ಬಿಟ್ಟು ಹಚ್ಬಿಡ್ಬೇಕು. ಸ್ವಲ್ಪ ತಂಗೆ ಇರುತ್ತೆ, ಆಮೇಲೆ ಡುಮ್ ಅಂತ ಸಡನ್ ಆಗಿ ಜೋರಾಗಿ.
ಹೌದು, ಯಾರೋ ಹೇಳಿದ್ರು ಈ ಸಾರಿ ಬೆಂಕಿಪಟ್ಟಣ ಬರುತ್ತಲ್ಲ ಫ್ರೆಂಡ್ಸ್, ಇದು ಹಿಂಗೆ ಗೀಚಿದ್ರೆ ಸುರ್ರನ್ನುತ್ತಲ್ಲ, ಅದು ಇವಾಗ ಏಟಾಗುತ್ತಂತೆ. ಹುಷಾರು ಮಕ್ಕಳು ಕೊಡೋರು, ಹುಷಾರಾಗಿ ಕೊಡಿ ಮಕ್ಕಳಿಗೆ.
ಡಮ್ ಅಂತ ಅವ್ರ ಕೈಯಲ್ಲಿ. ಅದನ್ನ ಹಾಗೆ ಇಟ್ಕೊಂಡಿದ್ರೆ ಕೈಯಲ್ಲಿ
ಅದಕ್ಕೆ ಕೈ ಇಲ್ಲಿ ಇವಾಗ ಇದರಲ್ಲಿ ಇರುತ್ತೆ, ಚೆಕ್ ಮಾಡೋಣ ನಮ್ದ್ರಲ್ಲೂ.
ಆಗಲ್ಲ, ತೋರಿಸ್ತೀನಿ.
ನಮ್ಮ ಮ್ಯಾಮ್ ಹೇಳಿದ್ರು 5 ರೂಪಾಯಿದು ಇಷ್ಟು ಉದ್ದದ್ದು ಇದು ಸುತ್ತ ದೊಡ್ಡ ಬರುತ್ತಂತೆ ಅದೇನೋ.
ಹ್ಞೂ. ಹ್ಞೂ. ಹ್ಞೂ.
ಇದು ದೇವರ ಕಚ್ಚೋ ಇದು ಏನಂತಾರೆ ಅದು?
ಸಾಂಬ್ರಾಣಿ ಕಡ್ಡಿ.
ಸಾಂಬ್ರಾಣಿ ಕಡ್ಡಿ ಎಲ್ಲ ಯೂಸ್ ಮಾಡಬಾರ್ದಂತೆ.
ಹಾಂ.
ಅದು ಬರುತ್ತಂತೆ. ಅದನ್ನ ತಗೊಂಡು ದೊಡ್ಡ ಬಾಂಬುಗಳೆಲ್ಲ ಅನ್ಸ್ತೀರಲ್ಲ, ಅದ್ರಲ್ಲಿಂದ ಬಾಂಬುಗಳನ್ನೆಲ್ಲ ಅನ್ಸ್ಬೇಕಂತೆ.
ಹಾಂ. ಹ್ಞೂ. ಬಾಂಬೆಲ್ಲ ಯಾರು ಅನಿಸ್ತಾರೆ?
ನಾನು ಭುವನ ಒಂದ್ಕಿತ ಲಕ್ಷ್ಮಿ ಬಾಂಬ್ ಹೊಡೆದಿದ್ರಿ.
ಇಲ್ಲಿಂದ ಕೆಳಗಡೆ ಹೋಗಿ ಅನಿಸ್ತೀರಾ? ಪಿಚ್ಚಳ್ಳಿಗೆ ಹೋದ್ರೆ ಪಿಚ್ಚಳ್ಳಿ ಎಲ್ಲ ಅನಿಸ್ತೀರಾ?
ಎಲ್ಲೋದ್ರೂ ನಾವು ಪಟಾಕಿ ಅಂತೂ ಬಿಡಲ್ಲ.
ನೋಡೋಣ, ಇನ್ನು ಏನು ಗೊತ್ತಿಲ್ಲ. ಇಲ್ಲಿ ಮಾಡಿಬಿಟ್ಟು ಊರಿಗೆ ಹೋಗೋಣ ಅಂದ್ಕೊಂಡಿದ್ದೀರಿ.
ಫ್ರೆಂಡ್ಸ್ ಫ್ರೆಂಡ್ಸ್ ಫ್ರೆಂಡ್ಸ್, ನಿಮ್ಗೊಂದು ಗುಡ್ ನ್ಯೂಸ್ ನಾಳೆ, ನಿಮ್ಗೊಂದು ಗುಡ್ ನ್ಯೂಸ್ ನಾಳೆ.
ಇನ್ನೂ ಏನಾಗುತ್ತೋ ಗೊತ್ತಿಲ್ಲ. ಏನೋ? ಏನು?
ಹೋದ್ರೆ ಹೋಗ್ತೀರಿ, ಬಿಟ್ರೆ ಬಿಡ್ತೀರಿ.
ಎಲ್ಲಿಗೆ?
ಹೇಳ್ಬೇಡ.
ಎಲ್ಗೋ ಒಂದ್ ಕಡೆ.
ಯಾರ ಜೊತೆ?
ಎಲ್ಲ ಪಪ್ಪು ನನ್ಗೆ ಗೊತ್ತೆ.
ನಾಳೆ ನಿಮ್ಗೆ ಹೇಳ್ತಾ? ಆದರೆ ನಾನು ಹೇಳಿದ್ದೆ ಕರೆಕ್ಟು, ಶನಿವಾರ ಹೋಗೋಣ ಅಂತ ಹೇಳಿದೆ.
ವಿಡಿಯೋದಲ್ಲಿ
ಹೇಳಲ್ಲ ಫ್ರೆಂಡ್ಸ್, ನಾಳೆ ಎಲ್ಲ ಹೋಗೋಣ ಅಂದ್ಕೊಂಡಿದ್ದೀರಿ. ನಾಳೆ ಸಾಯಂಕಾಲನ ಮಧ್ಯಾಹ್ನನ ಅಂದರೆ?
ಬೆಳಗ್ಗೆ ಹೋಗೋಣ.
ಹಾಂ,
ಬೆಳಿಗ್ಗೆ ಹೋಟ್ಲ್ಗೆ ಹೋಗಿ ಊಟ ತಿಂದು ಏನೋ ತಿನ್ಕೊಂಡು
ಬೆಳಗ್ಗೆ ಸ್ಕೂಲ್ಗೆ ಹೋಗ್ತೀರಲ್ಲ?
ಬೆಳಗ್ಗೆ ಸ್ಕೂಲ್ ಸಂಜೆ ಹೋಗೋಣ. ಸಂಜೆ.
ಅವರಪ್ಪ ನಾಳೆ ಎಲ್ಲೋ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಎಲ್ಲೂ ಅಂತ ಇನ್ನೂ ನನಗೆ ಗೊತ್ತು, ಆದರೆ ನಿಮಗೆ ಸರ್ಪ್ರೈಸು. ಓಕೆನಾ ಫ್ರೆಂಡ್ಸ್? ಎಲ್ಲಿಗೆ ಇರ್ಬೋದು ಅಂತ ಗೆಸ್ ಮಾಡಿ ಕಮೆಂಟ್ ಹಾಕಿ. ಎಲ್ಲಿಗೆ ಕರ್ಕೊಂಡು ಹೋಗ್ತಾರೆ ಅಂತ ಇನ್ನೂ ಗೊತ್ತಿಲ್ಲ. ಇವತ್ತೇ ಹೋಗೋಣ ಅಂತ ಹೇಳಿದ್ರು, ಆದರೆ ಮಕ್ಕಳಿಗೆ ಇವತ್ತು ನಾಳೆ ಸ್ಕೂಲ್ ಇರುತ್ತೆ. ನಾಳೆ ಲೇಟ್ ಆದ್ರೂ ಪರವಾಗಿಲ್ಲ, ಭಾನುವಾರ ರಜೆ ಇರುತ್ತೆ, ಮತ್ತು ಸೋಮವಾರ, ಮಂಗಳವಾರ, ಬುಧವಾರ 3 ದಿನ ರಜಾ.
ಚಿಕ್ಕಮ್ಮ.
ಅದಕ್ಕೆ ಇವತ್ತು ಬೇಡ, ಮಕ್ಳಿಗೆ ರಜೆ ಬಂದ್ಬಿಡ್ಲಿ ಅಂತ ಹೇಳಿದೆ. ಇನ್ನು ನಾಳೆ ಟ್ಯೂಷನ್ ಕೂಡ ರಜೆ ತಾನೇ ಚಿನ್ನಿ? ನೋಡೋಣ, ಸಾಯಂಕಾಲ ಹೋಗೋದು. ನೋಡೋಣ ಎಷ್ಟೊತ್ತಿಗೆ ಹೋಗ್ತೀರಿ, ಎಲ್ಲಿ ಹೋಗ್ತೀರಿ, ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ. ಹಾಂ, ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಆ ಊಟ ತಿನ್ನೋ ತೋರ್ಸಲ್ಲ.
ಊಟ ಏನು ತಿನ್ನೋದು ತೋರಿಸಲ್ಲ. ನಿಮ್ಮ ಅಪ್ಪ ಬಂದರೆ ಇವಳೊಬ್ಳು ಮಾಡ್ತಾಳೆ ಅಂತಾಳೆ ವಿಡಿಯೋ, ಆದರೆ ಏನು ಬೈಯಲ್ಲ. ಓಕೆ ಫ್ರೆಂಡ್ಸ್, ಇಷ್ಟ ಆಗಿದ್ರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್.
ಆ ಊಟ ತಿನ್ನೋ ತೋರ್ಸಲ್ಲ.
ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಏನಾಗಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಫ್ರೆಂಡ್ಸ್, ನಾನು ಡೈಲಾಗ್ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಡೈಲಾಗ್ ಹೇಳ್ತೀನಿ ನೋಡ್ಕೊಳ್ಳಿ ಫ್ರೆಂಡ್ಸ್.
ಹೇಳು. ಹ್ಞೂ
ಕನಸು ನನ್ಸಾಗ್ಬೇಕು, ನನ್ಸು ಕನ್ಸಾಗ್ಬೇಕು.
ಹ್ಞೂ ಕನಸು.
ಕನಸು ನನ್ಸಾಗ್ಬೇಕು, ನನ್ಸು ಕನ್ಸಾಗ್ಬೇಕು.
ಹಾಂ,
ನೀನು ನೋಡ್ಕೊತಾನೆ ತಗೋ.
ಇದು ಹೇಗಿದೆ ಅಂತ ನೀವೇ ಕಮೆಂಟ್ ಹಾಕಿ. ಬಾಯ್ ಹೇಳ್ಬಿಡೋಗ್ಲಿ.
Bye friends, good night.
Good night, bye bye.